ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದೀರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಟೈಮ್ ಏಳು ಗಂಟೆ ಆಗೈತ್ರಿ. ಎದ್ದ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಈಗ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಫಸ್ಟಿಗೆ ರೀ ಬೀಟ್ರೂಟ್ ಜ್ಯೂಸ್ ಮಾಡ್ಬೇಕಂತ ಹೇಳಿ ಬೀಟ್ರೂಟ್ ಹಾಕಿಬಿಟ್ಟು ಮತ್ತು ಮೆಂತಿ ಪಲ್ಯ ಹಾಕಿ ಪರಾಠನೂ ಮಾಡ್ತೀನಿ. ಫಸ್ಟಿಗೆ ಜ್ಯೂಸ್ ಮಾಡೋಣ ಅಂಥೇಳಿ ಎಲ್ಲ ಬೀಟ್ರೂಟ ಮ್ಯಾಲಿನ ಸಪ್ಪಿ ತೆಗ್ದು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಬಿಟ್ಟು ಸೋಸ್ಕೊಂಬಿಟ್ಟು ಅದನ್ನ ಸೋಸಿರ್ತೀವಲ್ಲ ರೀ, ಅದನ್ನ ಹಾಕಿಬಿಟ್ಟು ಪರಾಠ ಮಾಡ್ಬೇಕಂಥೇಳಿ. ಯಾಕಂದ್ರೆ ವೇಸ್ಟ್ ಆಗುತ್ತಲ್ರಿ. ನಾವು ಜ್ಯೂಸ್ ಮಾಡ್ಲಿಕ್ಕಂದ್ರೂ ಈ ರೀತಿ ಪರಾಠ ಮಾಡಿಬಿಟ್ರಂತೂ ಭಾಳ ಅಂದ್ರೆ ಮಸ್ತ್ ಆಗ್ತಾವ್ರಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ನಾನು ಭಾಳ ದಿವಸದಿಂದ ಮಾಡಕ್ಕೆ ಹೋಗಿದ್ದಿಲ್ಲ ರೀ ಬೀಟ್ರೂಟ್ ಜ್ಯೂಸ, ಆರಾಮಿದ್ದಿತ್ತಿಲ್ಲಲ್ಲ, ಹಿಂಗಾಗ್ಬಿಟ್ಟು ಏನು ಡೈಲಿ ರುಟೀನ್ ಸರಿಯಾಗಿ ಮಾಡೋಕೆ ಆಗ್ತಿತ್ತಿಲ್ಲ. ಅದಕ್ಕಂತೇಳಿ ಈಗ ಮತ್ತೆ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ರೀ. ಯಾವ ಜ್ಯೂಸು ಕುಡ್ದಿತ್ತಿಲ್ಲ, ಈಗ ಹದಿನೈದು ಇಪ್ಪತ್ತು ದಿವಸ ಆಗಕ್ಕೆ ಬಂತು. ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ಬೀಟ್ರೂಟ್ ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಹೇಳಿರಿ. ಇದು ಹೆಲ್ದಿನೂ ಮತ್ತು ಆರೋಗ್ಯಕ್ಕೆ ಚಲೋ ರೀ. ಬ್ಲಡ್ ಕಮ್ಮಿ ಇದ್ದರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ನನಗಂತೂ ಬ್ಲಡ್ ಭಾಳ ಕಮ್ಮಿ ಐತ್ರಿ, ಎಷ್ಟು ಇರಬೇಕಲ್ಲ ಅದಕ್ಕಿಂತ ಕಮ್ಮಿನೇ ಐತಿ. ಹೀಗಾಗಿ ಅವಾಗವಾಗ ಕುಡಿ ಕುಡಿತಾ ಇರ್ಬೇಕಂತ ಹೇಳ್ತಾರೆ. ನಾನು ಯಾವಾಗ ವಾರಕ್ಕೊಂದ್ಸಲ ಆದರೂ ಕುಡಿಬೇಕಂತೇಳಿ ಅನ್ಕೊತೀನಿ. ಒಂದೊಂದು ಸಲ ಪಾಲಿಸ್ತೀನಿ ರೀ, ಒಂದೊಂದು ಸಲ ಹಂಗೆ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತೀನಿ. ಮಾಡ್ಕೋದ ಒಲ್ಲೆ ಅನ್ಸ್ಬಿಡ್ತೈತಿ ಮನೆ ಕೆಲಸ ಮಾಡೋದ್ರಾಗ, ಬೇಸ್ರ ಆಗ್ಬಿಡ್ತೈತೆ ಅಲ್ರಿ. ಅದಕ್ಕೆ ಇವತ್ತು ಫೈನಲಿ ಫಸ್ಟಿಗೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣಂತೆ ಜ್ಯೂಸ್ ಮಾಡ್ಸಿಂದ ಕುಡಿ ಕುಡಿದ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಸ್ವಲ್ಪ ಕುಡಿದ್ಬಿಟ್ಟೆ ಇಟ್ಟಿದ್ದೀನಿ, ಹಂಗೆ ಅಡುಗೆ ಮಾಡ್ಕೊತನ ಕುಡಿಯೋದ್ರಿ. ಈಗ ಬೀಟ್ರೂಟ್ ಏನು ಜ್ಯೂಸ್ ಮಾಡೋಕೆ ಯೂಸ್ ಮಾಡಿದ್ದೆ ಅಲ್ರಿ, ನಾನು ನೀಟಾಗಿ ಅದನ್ನ ಸೋಸಿಟ್ಟಿಲ್ಲ, ಸ್ವಲ್ಪ ಸೋಸ್ಕೊಂಬಿಟ್ಟು ಇಲ್ಲಿ ಒಂದು ಪರಾತಿಗೆ ಹಾಕಿ ಇಟ್ಟಿದ್ದೀನಿ ರೀ. ಇದಕ್ಕೆ ಸ್ವಲ್ಪ ಒಂದು ಸೂಡಷ್ಟು ಮೆಂತಿ ಪಲ್ಯ ಇತ್ತು, ಸ್ವಲ್ಪ ಇತ್ತಲ್ಲ, ಅದಕ್ಕೆ ಮಿಕ್ಸ್ ಮಾಡೋಣ ಅಂಥೇಳಿ ಮಿಕ್ಸರ್ಗೆ ಹಾಕಿಬಿಟ್ಟು ನೀರು ಹಾಕ್ಲಾರ್ದೆ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ರೀ. ನಾವು ಸಣ್ಣಗೆ ಆದರೂ ಕಟ್ ಮಾಡಿ ಹಾಕ್ಬೋದು. ಮೆಂತಿ ಪಲ್ಯ ಬೀಟ್ರೂಟ್ ಹಾಕಿದ್ದೀನಿ ಮತ್ತು ಒಂದು ಚಮಚದಷ್ಟು ಶುಂಠಿ ರೀ. ಇದು ಮಕ್ಕಳ ಲಂಚ್ ಬಾಕ್ಸಿಗಂತೂ ಬೆಸ್ಟ್ ಅಂದ್ರೆ ಬೆಸ್ಟ್ ರೆಸಿಪಿ ರೀ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಮತ್ತು ಧನಿಯಾ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ಖಾರದ ಪುಡಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಸಣ್ಣಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಆದರೂ ಹಾಕೋಬೋದು ರೀ. ನಾನಿಲ್ಲಿ ಖಾರದ ಪುಡಿ ಹಾಕಿದ್ದೀನಿ, ಯಾಕಂದ್ರೆ ಮೆಣಸಿನ್ಕಾಯಿ ಸ್ವಲ್ಪ ಇದ್ವಲ್ಲ, ಹೀಗಾಗಿ ಖಾರದ ಪುಡಿ ಹಾಕಿದ್ರೆ ಆಯ್ತು ಅಂಥೇಳಿ. ಮತ್ತು ಖಾರದ ಪುಡಿ ಹಾಕೋದ್ರಿಂದ ರೀ ಗ್ಯಾಸ್ಟ್ರಿಕ್ನೂ ಆಗಂಗಿಲ್ಲ. ಹಸಿ ಮೆಣ್ಸಿನ್ಕಾಯಿ ತಿಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತಲ್ರಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡ್ತೀನಿ. ಖಾರದ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪುಡಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ರೀ ಮತ್ತು ಗೋಧಿ ಹಿಟ್ಟು. ನಾವು ಎಷ್ಟು ನಮ್ಗೆ ಮನೆಯೊಳಗೆ ಎಷ್ಟು ಹತ್ತೈತಲ್ರಿ ಚಪಾತಿ ಅಂದ್ರೆ ಮೆಂತಿ ಪಲ್ಯ ಮತ್ತೆಲ್ಲ ಪಾಲಕ್ ಹಾಕಿರ್ತೀವಲ್ಲ, ಪರಾಠ ಆದರೂ ಅನ್ಬೋದು, ಚಪಾತಿ ಆದರೂ ಅನ್ಬೋದು. ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟು ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಬೇಕಂದ್ರೆ ಒಂದು ಬಟ್ಲಷ್ಟು ಕಡ್ಲಿ ಹಿಟ್ಟು ಹಾಕೊಂಡ್ರು ಇನ್ನೂ ಟೇಸ್ಟ್ ಆಗ್ತಾವೆ, ನಾ ಏನು ಹಾಕಕ್ಕೆ ಹೋಗಿದ್ದಿಲ್ಲ. ಮತ್ತು ಒಂದು ಚಮಚದಷ್ಟು ಅಜ್ವೈನನ್ನು ಹಾಕಿಬಿಡೋದ್ರಿ, ಯಾಕಂದ್ರೆ ಡೈಜೆಷನ್ಗೆ ಒಳ್ಳೇದಲ್ರಿ ಅಜ್ವೈನ. ಈಗಂತೂ ಊಟನೇ ಸೇರಲಾಗೈತಿ, ಅದಕ್ಕೆ ಸ್ವಲ್ಪ ಅಜ್ವೈನ ಯೂಸ್ ಮಾಡೋಣಂತ ಸ್ವಲ್ಪ ಹಾಕಿದ್ದೀನಿ. ಇದೇನು ಆಪ್ಷನಲ್ ರೀ, ಬೇಕಂತೇನಿಲ್ಲ. ಎಲ್ಲ ಒಂದ್ಸಲ ನೀಟಾಗಿ ಹಂಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಬಿಟ್ಟು ಕಲ್ಸ್ಕೋಬೇಕ್ರಿ. ಅಂದ್ರೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು. ಈಗ ಈ ರೀತಿ ಕಲಸಿ ಇಟ್ಟಿದ್ದೀನಿ ನೋಡಿರಿ. ಇದು ಒಂದು ಹತ್ತು ನಿಮಿಷ ಇಡೋಣ. ಅಷ್ಟೋ ತನಕ ನಾನು ಒಂದು ಕ್ಯಾಬೇಜಿಂದ ಪಲ್ಯ ಮಾಡ್ಕೊತೀನಿ ರೀ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ ಏನೂ ಹಾಕಂಗಿಲ್ಲ, ಮತ್ತು ಜೀರಿಗೆ, ಸಾಸ್ವೆ ಏನೂ ಬೇಕಾಗಿಲ್ಲ ರೀ. ಇವತ್ತು ಸಿಂಪಲ್ಲಾಗೆ ಯಾವ ರೀತಿ ಮಾಡ್ತೀನಂತ ತೋರಿಸ್ಕೊಡ್ತೀನಿ ರೀ. ಭಾಳ ಈಜಿ ಮಾಡೋದು ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತೆ ರೀ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಆಗ್ತೈತಿ ಈ ರೀತಿ ಮಾಡಿಕೊಟ್ಬಿಟ್ರೆ. ಅದನ್ನ ಹುರಿಬೇಕಾದ್ರೇ ಒಂದು ಗೋಬಿ ಮಂಚೂರಿ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗುತ್ತೆ ರೀ, ಅಷ್ಟು ಇಷ್ಟ ಆಗುತ್ತೆ, ಟೇಸ್ಟ್ ಆಗುತ್ತೆ ಪಲ್ಯನ. ಈ ರೀತಿ ಕ್ಯಾಬೇಜನ್ನ ಉದ್ದುದ್ದಾಗೆ ಎಳೆ ಎಳೆಯಾಗಿ ಕಟ್ ಮಾಡ್ಕೋಬೇಕ್ರಿ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ವಲ್ಪ ಸಣ್ಣ ಕಟ್ ಮಾಡ್ಕೋಬೇಕು. ನಾನು ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ಇದನ್ನ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಒಂದು ಎರಡು ಚಮಚ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕಿಬಿಟ್ಟು ಕಟ್ ಮಾಡಿದ ಕ್ಯಾಬೇಜನ್ನ ಹಾಕಿ ಹುರ್ಕೋಬೇಕಾಗುತ್ತೆ ರೀ. ಒಂದು ಮೂರು ನಾಲ್ಕು ನಿಮಿಷ ಹುರ್ಕೋಬೇಕಾಗುತ್ತೆ. ಅವು ಸ್ವಲ್ಪ ಮೆತ್ತಗಾಗಬೇಕು ರೀ ಕ್ಯಾಬೇಜೆಲ್ಲ, ಅಷ್ಟು ತನಕ ಹುರ್ಕೋಬೇಕು. ಈಗ ಚಲೋತ್ನಾಗೆ ಹುರ್ಕೊಂಬಿಡಂದ್ರೆ ಒಂದು ಐದು ನಿಮಿಷ ಹುರ್ಕೊಂಡ್ಮೇಲೆ ಈ ರೀತಿ ಆಗುತ್ತಲ್ಲ, ಇನ್ನೊಂದು ಸ್ವಲ್ಪ ಹುರ್ಕೋಬೇಕ್ರಿ, ಅಂದ್ರೆ ಸ್ವಲ್ಪ ಕೆಂಪು ಆಗ್ಬೇಕವು. ಈಗ ಚಲೋತ್ನಾಗೆ ಹುರಿದಾವ ನೋಡ್ರಿ. ಇದಕ್ಕೆ ಏನು ಮಾಡೋಣ ಅಂದ್ರೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಂದ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ರೆ ಸೇಮ್ ಗೋಬಿ ಮಂಚೂರಿ ಸ್ಮೆಲ್ ಬರ್ತೈತಲ್ರಿ, ಅದೇ ಸ ರೀತಿ ಸ್ಮೆಲ್ ಬರ್ತೈತಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ನಿಮಿಷ ಹುರ್ಕೋಬೇಕ್ರಿ. ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅದಕ್ಕೆ ಅದ್ರೊಳಗೆ ಮಿಕ್ಸ್ ಆಗಬೇಕು, ಅಷ್ಟು ತನಕ ಹುರ್ಕೋಬೇಕಾಗುತ್ತೆ. ಈಗ ನೀಟಾಗಿ ಹುರಿದೈತೆ ನೋಡ್ರಿ. ಇದಕ್ಕೆ ನಾನು ಶೇಂಗಾ ಹಿಂಡಿ ಹಾಕ್ತೀನಿ. ಶೇಂಗಾ ಹಿಂಡಿ ಇದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ಕೆಂಪು ಖಾರದ ಪುಡಿ ಮತ್ತು ಶೇಂಗಾ ಪುಡಿ ಹಾಕಿದ್ರು ನಡಿತೈತ್ರಿ. ನಮ್ಮ ಮನೆಯೊಳಗೆ ಶೇಂಗಾದ ಹಿಂಡಿ ಇತ್ತಲ್ಲ, ಅದ್ರೊಳಗೆ ಬೆಳ್ಳುಳ್ಳಿ ಮತ್ತು ಎಲ್ಲ ಇರ್ತೈತಿಲ್ಲ, ಅದಕ್ಕಂತೇಳಿ ಒಂದು ನಾಲ್ಕೈದು ಚಮಚದಷ್ಟು ಶೇಂಗಾ ಹಿಂಡಿ ಮಿಕ್ಸ್ ಮಾಡಿದ್ದೀನಿ ರೀ. ಇಷ್ಟ ರೀ ಇದು ಪಲ್ಯ. ಈ ರೀತಿ ಮಾಡಿ ಒಂದು ಸಲ ತಿಂದು ನೋಡ್ರಿ ನೀವು, ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ. ಚಪಾತಿಗಾಗಲಿ, ರೊಟ್ಟಿಗಾಗಲಿ ಮತ್ತು ಅನ್ನದ ಜೊತೆ ಸೈಡ್ ಡಿಶ್ ಆಗಿನೂ ಯೂಸ್ ಮಾಡ್ಕೋಬೋದು ರೀ. ಸಿಂಪಲ್ಲಾಗೆ ಮಾಡ್ಕೊಂಬಿಡ್ಬೋದಲ್ಲ, ಅದಕ್ಕೆ ಈ ರೀತಿ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಪರಾಟ ಮಾಡ್ಕೊತೀನಿ ಅಂದ್ರೆ ಮೆಂತ್ಯ ಪಲ್ಯ ಮತ್ತು ಪಾ ಬೀಟ್ರೂಟ್ ಹಾಕಿಬಿಟ್ಟಿದ್ದ ಚಪಾತಿ ಮಾಡ್ಕೊಳ್ಳೋಣ್ರಿ. ಈ ರೀತಿ ಮಾಡಿಬಿಟ್ಟು ಮಕ್ಕಳಿಗೆ ಕ್ಯಾಬೇಜ್ ಹಾಕಿ ರೋಲ್ ಮಾಡಿ ಕೊಟ್ಬಿಟ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಮತ್ತು ಡಬ್ಬಿ ಟಿಫನ್ ಡಬ್ಬಿಗೆ ಹಾಕಿಬಿಟ್ರೆ ಇಷ್ಟಪಟ್ಟು ತಿಂತಾರೆ. ನಮ್ಮ ತನುಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವ್ರಿ ಈ ರೀತಿ ಮಾಡಿ ಕೊಟ್ಬಿಟ್ರೆ.
ಅದಕ್ಕಂಥೇಳಿ ಈ ರೀತಿ ಮಾಡಾಕತ್ತಿದ್ದು. ಮತ್ತು ಹೆಲ್ದಿನೂ ರೀ ಇದು, ಭಾಳ ಜಾಸ್ತಿ ಎಣ್ಣೆನೂ ಇರಂಗಿಲ್ಲ. ಮತ್ತು ಎಲ್ಲ ಥರ ತರಕಾರಿ ಹಾಕಿರ್ತೀವಲ್ಲ ರೀ, ಬೀಟ್ರೂಟ್, ಮೆಂತಿ ಪಲ್ಯ ಮತ್ತು ಕ್ಯಾಬೇಜ್ ಎಲ್ಲ ಹಾಕಿಬಿಟ್ಟು ಚಪಾತಿ ರೋಲ್ ಮಾಡಿ ಕೊಟ್ಬಿಟ್ರೆ ಟಿಫನ್ ಬಾಕ್ಸಿಗೆ ಭಾಳ ಮಸ್ತ್ ಆಗ್ತಾವೆ. ಅದನ್ನೇ ಈಗ ನಾನು ಮಾಡಾಕತ್ತಿದ್ದೀನಿ ನೋಡಿರಿ. ಒಂದು ಚಪಾತಿ ಉಳ್ಳಿ ಅಷ್ಟೇ ಉಳ್ಳಿ ತೊಗೊಂಬಿಟ್ಟು ನೀವು ಮಡ್ಚಾದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗನ ಲಟ್ಟಿಸ್ಬಿಟ್ಟು ಬೆನ್ಸ್ಕೋಬೋದು ರೀ. ನಾನೇನು ಮಡ್ಚಾಕತ್ತಿಲ್ಲ, ಮಡ್ಚಿಬಿಟ್ರೆ ಸ್ವಲ್ಪ ಉಬ್ತಾವೆ ರೀ, ಮೆತ್ತಗಾಗ್ತಾವೆ. ಮಡ್ಚಕ್ಕೆ ಹೋಗಲಿಲ್ಲ ನಾನು, ಹಂಗೆ ರೌಂಡಾಗಿ ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಬಿಡೋದ್ರಿ. ಎರಡು ಸೈಡ ಚಲೋತ್ನಾಗ ಬೆನ್ಸ್ಕೊಂಬಿಟ್ರೆ ಮೆಂತಿ ಪಲ್ಯ ಸಾರಿ ಅಂತಾರೆ ಬೀಟ್ರೂಟ್ ಅಥವಾ ಮೆಂತಿ ಪಲ್ಯ ಹಾಕಿದ್ದ ಚಪಾತಿ ಆದರೂ ಅನ್ಬೋದು, ಪರಾಠ ಆದರೂ ಅನ್ಬೋದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಆಗಿದ್ದು. ಈಗ ಎಲ್ಲ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಮಾಡಿಬಿಟ್ಟು ರೋಲ್ ಮಾಡ್ತೀನಿ ನಾನು, ಅದು ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ರೀ. ಈ ರೀತಿ ರೋಲ್ ಮಾಡಿ ಕೊಟ್ಬಿಟ್ರೆ ಮಕ್ಕಳಿಗೆ ಭಾಳ ಇಷ್ಟ ಆಗ್ತಾವೆ. ಭಾಳ ತೆಳ್ಳಗೂ ಮಾಡ್ಕೋಬಾರ್ದು ಚಪಾತಿ, ಭಾಳ ದಿಪ್ಪು ಮಾಡ್ಕೋಬಾರ್ದು, ಮೀಡಿಯಮ್ ಇರಬೇಕು. ಅಂದ್ರೆ ರೋಲ್ ಮಾಡಮ್ದಾಗ ಈಜಿ ಆಗ್ತಾವೆ. ನಮ್ಮ ಮನೊಂದು ನಾನು ಏನಾದರೂ ವಿಡಿಯೋ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಕಿಟ್ಕಿಟಿ ಇರ್ತೈತೆ ರೀ. ಅದು ಅಲ್ಲಿ ಇಟ್ಟಿರಿ, ಇದು ಇಲ್ಲಿ ಇಟ್ಟಿರಿ, ಸರಿಯಾಗಿ ಕಾಣಿಸಲಾಗೈತಿ ಅಂಥೇಳಿ ಒಂದು ಸ್ವಲ್ಪ ಒಂದೊಂದು ಸ್ವಲ್ಪ ನಂದೊಂದು ಸ್ವಲ್ಪ ಇರಲಿ ಅಂಥೇಳಿ ಬರ್ತಾನು. ನಾನಿಲ್ಲಿ ಕ್ಯಾಮ್ರಾ ಹಾಕಿ ಟ್ರೈಫಾಡ್ ಇಟ್ಟಿದ್ದೀನಿ, ಅಲ್ಲಿ ಬಂದು ಕರಾಟೆ ಆಡಕತ್ತಾನ ರೀ. ಕೆಡುತ್ತಾನಂತ ನನಗೆ ಅಂಜಿಕೆ ಬರ್ತೈತಿ, ಬಟ್ ಅವನು ಕೇಳೋದೇ ಇಲ್ಲ, ಅಲ್ಲೇ ಬಂದು ನಂದಷ್ಟು ಇರಲಿ ಅಂಥೇಳಿ ಬರ್ತಾನು. ಈಗ ಎಲ್ಲ ಇದೇ ರೀತಿ ಮಾಡ್ಕೊಂಬಿಡ್ತೀನಿ ರೀ. ಬೆನ್ಸ್ಕೊಂಬಿಟ್ಟು ಒಂದೆರಡು ಸೈಡ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಚಲೋ ಹೊತ್ನಾಗೆ ಬೆನ್ಸ್ಕೊಂಬಿಟ್ರೆ ಚಪಾತಿ ರೆಡಿ ಆಗ್ತಾವೆ ನೋಡ್ರಿ, ಕಲರ್ಫುಲ್ ಆಗಿರ್ತಾವೆ. ಮತ್ತು ಮಕ್ಕಳಿಗೆ ಪಲ್ಯ ಮಾಡಿ ಕೊಟ್ಬಿಟ್ರೆ ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲಲ್ರಿ. ಈ ರೀತಿ ಎಲ್ಲ ಹಾಕಿಬಿಟ್ಟು ಅದ್ರೊಳಗನ ಚಪಾತಿ ಮಾಡಿಬಿಟ್ರೆ ಇಷ್ಟಪಟ್ಟು ತಿಂತಾರು. ಇದು ಕೆಂಪು ಚಟ್ನಿ ಹಾಕ್ಬೇಕಂತೇಳಿ ತೊಗೊಂಡಿದ್ದೆ ರೀ, ಅದು ಡಬ್ಬಿನೇ ಓಪನ್ ಆಗಲಾಗಿತ್ತು, ಯಾಕಂದ್ರೆ ಕೈಗೆ ಎಣ್ಣೆ ಹತ್ತಿತ್ತಲ್ಲ, ಹೀಗಾಗಿ ನಮ್ಮ ತನು ನಾ ತೆಗೆದು ಕೊಡ್ತೀನಿ ಅಂತೇಳಿ ತೆಗೆದು ತೆಗೆದು ಕೊಟ್ಲು. ಈಗ ಅದೇ ಚಪಾತಿಗೆ ಏನು ಮಾಡೋದ್ರಿ, ಒಂದು ಸ್ವಲ್ಪ ಕೆಂಪು ಚಟ್ನಿ ಹಾಕೋದು. ಈ ಚ ಈ ಚಟ್ನಿ ಅಂತೂ ಭಾಳ ಭಾಳ ಮಸ್ತ್ ಆಗ್ತೈತ್ರಿ. ಆಲ್ರೆಡಿ ನಾನು ಈ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಚಟ್ನಿ, ಒಂದು ಚಮಚದಷ್ಟು ತುಪ್ಪ ರೀ, ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಚಟ್ನಿ ಇದ್ದಿತ್ತಿಲ್ಲ ಅಂದ್ರೆ ಟೊಮೆಟೊ ಸಾಸ್ ಆದ್ರೂ ಹಾಕ್ಬೋದು, ಟೊಮೆಟೊ ಸಾಸ್ ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ಬೋದು ರೀ. ನಮ್ಮ ಮನೆಯೊಳಗೆ ಏನು ಇರ್ತೈತಿಲ್ಲ ಅದನ್ನ ಹಾಕ್ಬಿಟ್ಟು ಒಟ್ಟು ಟೇಸ್ಟಿಯಾಗಿ ಮಾಡೋದು ನಂದೊಂದು ಉದ್ದೇಶ ರೀ. ಈ ರೀತಿ ಮಾಡಿಕೊಟ್ರೆ ಇಷ್ಟಪಡ್ತಾರಂತೇಳಿ ಈ ರೀತಿ ಮಾಡಿ ಕೊಡಾಕತ್ತಿದ್ದು ಅಷ್ಟೇ ರೀ. ಈಗ ಕ್ಯಾಬೇಜ್ ಪಲ್ಯ ಮಾಡಿ ಇಟ್ಟಿದ್ದೀವಲ್ಲ, ಅದ್ರೊಳಗೆ ಹಾಕಿಬಿಟ್ಟು ಎಲ್ಲ ಕಡೆ ಚಟ್ನಿ ಹಚ್ಚಿ ಕ್ಯಾಬೇಜ್ ಪಲ್ಯ ಹಾಕಿ ಈ ರೀತಿ ಮಡ್ಚ್ಕೊಂಬಿಡೋದ್ರಿ. ಈ ಈ ರೀತಿ ಮಡ್ಚ್ಕೊಂಬಿಟ್ಟು ನಡುವೊಂದು ಕಟ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿರುವ ಕ್ಯಾಬೇಜ್ ಬೀಟ್ ಸಾರಿ ಹ್ಞೂ ಕ್ಯಾಬೇಜ್ ಬೀಟ್ರೂಟ್ ಮೆಂತ್ಯ ಪಲ್ಯ ರೋಲ್ ರೆಡಿ ಆಕೈತೆ ನೋಡಿರಿ. ಒಂದು ಚಪಾತಿ ಒಳಗೆ ಎಷ್ಟೆಲ್ಲ ತರಕಾರಿ ಹಾಕಿರ್ತೀವಲ್ಲ, ಈ ರೀತಿ ಮಾಡಿ ಕೊಟ್ಬಿಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ. ಎಷ್ಟು ಮಸ್ತಾಗಿ ಕಲರ್ಫುಲ್ಲಾಗಿ ಕಾಣ್ಸಕತ್ತೈತಲ್ರಿ, ಹಾಗೆ ತಿಂದ್ಬಿಡ್ತಾರು. ನಮ್ಮ ತನಗಂತೂ ಭಾಳ ಇಷ್ಟ ಆಯಿತು.
ಆ ಡಬ್ಬಿಗೂ ಇದೇ ರೀತಿ ಮಾಡಿ ಹಾಕಿದ್ದೀನಿ ರೀ. ನಾನು ಹಾಗೆ ಮಾಡಿಕೊಡ್ತಾ ಇದ್ರಿ, ಈ ಕಡೆ ಖಾಲಿ ಆಗ್ತಾವೆ. ಫಸ್ಟಿಗೆ ಈಕಿ ಡಬ್ಬಿ ಕಟ್ಟಿ ಇಟ್ಬಿಟ್ಟು ಮತ್ತೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾನು ಫಸ್ಟಿಗೆ ತನಗೆ ಡಬ್ಬಿ ಕಟ್ಟಿ ಇಟ್ಟೆ ರೀ. ಈಗ ಸಂಜೆ ಮುಂದಾಗ ಇಡುವ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಉಪ್ಪಿಟ್ಟು ಮಾಡ್ಬೇಕಂತೇಳಿ ಉಳ್ಳಾಗಡ್ಡಿ ಇದ್ದಿತ್ತಿಲ್ಲ ರೀ, ಇವತ್ತು ಉಳ್ಳಾಗಡ್ಡಿ ಹಾಕ್ಲಾರ ಹೆಂಗೆ ಉಪ್ಪಿಟ್ಟು ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಭಾಳ ಸಿಂಪಲ್ ರೀ, ಎಲ್ಲರಿಗೂ ಇಷ್ಟ ಆಗಿತ್ತು. ಫಸ್ಟ್ ಟೈಮ್ ನಾನು ಈ ರೀತಿ ಟ್ರೈ ಮಾಡಿದ್ದು ಇಷ್ಟ ಆಗಿತ್ತು ರೀ. ನಮ್ಮ ಮನುನ ಏನಾರ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ದಿಲ್ಲೋ ಬಂದ ಬಿಡ್ತಾನೆ, ನಾನು ಹೆಲ್ಪ್ ಮಾಡ್ತೀನಿ ಅಂಥೇಳಿ. ಕೈ ಕೈಯಾಗ ಒಂದೊಂದ್ಸಲ ಸಿಟ್ಟು ಬರ್ತೈತಿ, ಒಂದೊಂದ್ಸಲ ಪಾಪ ಅನ್ಸುತ್ತೆ. ಅದೇ ನಾನು ಉಪ್ಪಿಟ್ಟು ಮಾಡ್ಬೇಕಂತ ಬಂದಿದ್ದೆ ರೀ. ನಾನು ಕಟ್ ಮಾಡಿ ಕೊಡ್ತೀನಿ ಮಮ್ಮಿ ಅಂಥೇಳಿ ಬಂದಾನ್ರಿ. ಇಲ್ಲಿ ಸ್ವಲ್ಪ ಕ್ಯಾಬೇಜ್ ಮತ್ತು ಬೀನ್ಸ್, ಮೆಣಸಿನ್ಕಾಯಿ ಕಟ್ ಮಾಡೋಕೆ ಇಟ್ಕೊಂಡಿದ್ದೆ ನಾನು. ಕಟ್ ಮಾಡ್ತೀನಿ ಮಮ್ಮಿ ಅಂಥೇಳಿ ಬಂದಾನ್ರಿ. ಫಸ್ಟಿಗೆ ಏನೈತಿಲ್ಲ, ರವಾನ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕೆಂಪಾಗೋ ಮಟ್ಟ ಚಲೋತ್ನಾಗೆ ಹುರ್ಕೋಬೇಕ್ರಿ. ಅದನ್ನ ಹುರ್ಯಾಕತ್ತಿದ್ದೀನಿ ನಾನು. ನಮ್ಮನು ಈ ಕಡೆ ಕ್ಯಾಬೇಜ ಮತ್ತು ಮೆಣಸಿನ್ಕಾಯಿ ಅದು ಕಟ್ ಮಾಡಾಕತ್ತಾನು. ಮತ್ತು ಫಸ್ಟಿಗೆ ಈ ಕಡೆ ಒಂದು ಸೈಡ ರವೆ ಹುರಿಯಾಕತ್ತಿದ್ದೀನಿ, ಒಂದು ಸೈಡ ಬಿಸಿನೀರು ಇಟ್ಕೊತೀನಿ ರೀ. ಈ ರೀತಿ ಉಪ್ಪಿಟ್ಟು ಮಾಡಿರಿ ನೀವು ಭಾಳ ಮಸ್ತ್ ಆಗ್ತಾವೆ. ಇವತ್ತಂತೂ ತರಕಾರಿ ಜಾಸ್ತಿ ಯೂಸ್ ಮಾಡಿ ಅಡುಗೆ ಮಾಡಿದ್ದು. ಈ ಸಂಜಿಗೂ ತರಕಾರಿ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಾಕತ್ತಿದ್ರಿ. ನಮ್ಮ ಮನೆಯೊಳಗೆ ಬೀನ್ಸ್ ಮತ್ತು ಕ್ಯಾಬೇಜ್, ಕ್ಯಾರೆಟ್ ಇದ್ದಾಗ ಈ ರೀತಿ ಮಾಡಿಬಿಟ್ರಂತೂ ಇನ್ನೂ ಮಸ್ತ್ ಆಗ್ತಾವೆ. ನಾನು ಇಲ್ಲಿ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟ್ ಹಾಕಿಲ್ಲ ರೀ, ಯಾಕಂದ್ರೆ ಇದ್ದಿತ್ತಿಲ್ಲಲ್ಲ. ಹೀಗಾಗಿ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಶೇಂಗಾ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ಹಸಿ ಮೆಣ್ಸಿನ್ಕಾಯಿ ಹಾಕಬೇಕು. ಮತ್ತು ಬೀನ್ಸ್ ಇದ್ದು ರೀ, ಬೀನ್ಸ್ ಕಟ್ ಮಾಡಿ ಹಾಕಿದ್ದೀನಿ. ಅವ್ನು ಸ್ವಲ್ಪ ಹುರ್ಕೊಂಡ್ಮೇಲೆ ಕ್ಯಾಬೇಜನ್ನು ಹಾಕಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಕ್ಯಾಬೇಜ್ ಜಾಸ್ತಿನೇ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಕರಿಬೇವು ರೀ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗ ಹುರ್ಕೋಬೇಕಾಗುತ್ತೆ. ಫಸ್ಟಿಗೆ ರೀ ಇದನ್ನೆಲ್ಲ ಹುರ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿ ಸ್ವಲ್ಪ ಮೆಣ್ಸಿನ್ಕಾಯಿ ಚಲೋತ್ನಾಗ ಹುರಿಬೇಕಂದ್ರೆ ಬೀನ್ಸ್ ಆಗಲಿ ಮೆಣ್ಸಿನ್ಕಾಯಿ ಆಗಲಿ ಸ್ವಲ್ಪ ಹಸಿದಿದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ಆಮೇಲೆ ಕ್ಯಾಬೇಜ್ ಹಾಕಿದ್ದು. ಕ್ಯಾಬೇಜ್ ಹಾಕಿ ಒಂದು ಎರಡು ನಿಮಿಷ ಬೆನ್ಸ್ಕೋಬೇಕ್ರಿ. ಅಂದ್ರೆ ಕ್ಯಾಬೇಜ್ ಎಲ್ಲ ಮೆತ್ತಗೆ ಆಗ್ಬೇಕಲ್ಲ. ಆ್ಯಕ್ಚುಲಿ ಕ್ಯಾಬೇಜ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗ್ತೈತ್ರಿ. ಮನು ಇದೇ ರೀತಿ ಕಟ್ ಮಾಡಿದ್ದ, ಇರ್ಲಿ ಬಿಡು ಅಂತೇಳಿ ಹಾಗೆ ಹಾಕಿದೆ ನಾನು. ಮತ್ತು ಒಂದು ಸಣ್ಣ ಬಟ್ಲಷ್ಟು ಹಸಿ ಬಟಾಣಿ ರೀ. ಈ ಟೈಮ್ದಾಗ ಕ್ಯಾರೆಟು ಮತ್ತು ನಮ್ಮ ಮನೆಯೊಳಗೆ ಇನ್ನೂ ಯಾವ ತರಕಾರಿ ಇರ್ತೈತಲ್ರಿ, ನಮ್ಗೆ ಯಾವ ಇಷ್ಟ ಇರ್ತೈತಿಲ್ಲ ಅದನ್ನ ಹಾಕಿದ್ರು ನಡಿತೈತಿ. ಮತ್ತು ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಉಳ್ಳಾಗಡ್ಡಿ ಹಾಕಬಾರ್ದಂತೇನಿಲ್ಲ, ಇದ್ದಿದ್ದಿಲ್ಲಲ್ಲ ನಾನು ಅದಕ್ಕಂತ ಹಾಕಿಲ್ಲ ರೀ. ಖಾಲಿಯಾಗಿದ್ದು ನಾಳೆ ರವಿವಾರ ತರಾಕೆ ಬರ್ತೈತೆ ಬಿಡು ಅಂತೇಳಿ ತರಾಕೆ ಹೋಗಿದ್ದಿಲ್ಲ. ಅದನ್ನೆಲ್ಲ ಹುರ್ಕೊಂಡ್ಮೇಲೆ ರವೆ ಹುರಿದಿಟ್ಟಿದ್ದೆ ಅಲ್ರಿ ಫಸ್ಟಿಗೆ, ಅದನ್ನ ರವೆ ಹಾಕಿಬಿಟ್ಟು ಇನ್ನೊಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಇದೆಲ್ಲ ತರಕಾರಿ ಒಳಗೆ ಹುರ್ಕೋಬೇಕು. ಈಗ ಒಂದು ನಿಮಿಷ ಚಲೋತ್ನಾಗೆ ಹುರ್ಕೊಂಡ್ಮೇಲೆ ಬಿಸಿನೀರು ಹಾಕಬೇಕಾಗುತ್ತೆ.
ಈಗ ಒಂದು ನಿಮಿಷ ಚಲೋತ್ನಾಗೆ ಹುರ್ಕೊಂಡ್ಶಿಂದ ಬಿಸಿನೀರು ಹಾಕೊಳ್ಳೋಣ್ರಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊತ ಹುರ್ಕೋಬೇಕು. ಈ ಕಡೆ ನೀರು ಕುದಿಯಾಕ ಸ್ಟಾರ್ಟ್ ಆಗ್ಯಾವು. ನೀರು ಹಾಕಂದಾಗ ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ, ಒಮ್ಮೆ ಜಾಸ್ತಿ ಹಾಕಿ ಬಿಡಬಾರ್ದು. ಒಮ್ಮೆ ಹಾಕಿಬಿಟ್ರೆ ಏನಾಗುತ್ತಲ್ಲ, ಎಲ್ಲ ಕಡೆ ಎಲ್ಲ ಕಡೆ ಸಿಡಿತೈತಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಹೋದಾಗ ಅದು ಸಿಡಿದಿಲ್ಲ. ನಾನು ಭಾಳ ಸಲ ನನಗೆ ಹಂಗೆ ಆಗೈತ್ರಿ, ಒಂದೇ ಸಲ ಹಾಕಕ್ಕೆ ಹೋದಾಗ ಫುಲ್ ಎಲ್ಲ ಕಡೆ ಸಿಡಿದು ಬಿಟ್ಟು ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಹೊಲಸಾಗಿತ್ತು, ಮತ್ತು ಮೈಗೆ ಸಿಡಿತೈತಿ. ಹೀಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಡು ಮತ್ತೊಂದು ನಿಮಿಷ ಮುಚ್ಚಿಟ್ಬಿಟ್ರಾಯ್ತು. ಈ ರೀತಿ ಆಗುತ್ತೆ ನೋಡಿರಿ. ಈ ರೀತಿ ಆದಮೇಲೆ ಇದಕ್ಕೆ ನಾನು ನಿಂಬೆಹಣ್ಣು ಹಾಕ್ತೀನಿ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು. ನಮ್ಮ ಮನೆಯೊಳಗೆ ಸ್ವಲ್ಪ ಉಪ್ಪಿಟ್ಟಿಗಾಗಲಿ ಅವಲಕ್ಕಿಗಾಗಲಿ ನಿಂಬೆಹಣ್ಣು ಇಷ್ಟಪಡ್ತಾರಲ್ಲ, ಅದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಿದ್ದೀನಿ. ನಿಂಬೆಹಣ್ಣು ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮುಚ್ಚಿಡೋದ್ರಿ. ನಾನು ಈಗ ಸಕ್ಕರೆ ಹಾಕಿಬಿಟ್ರೂ ಅವ್ರು ಮತ್ತೆ ಮ್ಯಾಲೆ ಹಾಕೊಂಡು ತಿಂತಾರಲ್ರಿ, ಅದಕ್ಕೆ ಸಕ್ಕರೆ ಹಾಕಕ್ಕೆ ಹೋಗಿಲ್ಲ. ಮ್ಯಾಲೆ ಹಾಕೊಂಡು ತಿನ್ಲಿಕ್ಕಂದ್ರೆ ಈಗ ಒಂದು ಚಮಚದಷ್ಟು ಸಕ್ಕರೆ ಹಾಕಿ ಇಡಬೇಕು. ನಾನು ಎಷ್ಟೇ ಸಕ್ಕರೆ ಹಾಕಿಬಿಟ್ರು ಅವ್ರು ನಾಷ್ಟ ಅದು ಪ್ಲೇಟ್ನ ಹಾಕೊಂಡ ತಕ್ಷಣ ಮ್ಯಾಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂತಾರೆ ನಮ್ಮ ಮನೆಯೊಳಗೆ ಎಲ್ಲರೂ. ನಾನು ತಿನ್ನಂಗಿಲ್ಲ, ಆದರೆ ನಮ್ಮ ಮನು ತನು ನಮ್ಮ ಮನೆಯವರೆಲ್ಲರೂ ಹಂಗೆ ತಿನ್ನೋದು. ಈಗ ಮೂರು ಮಂದಿ ಪ್ಲೇಟ್ ರೆಡಿ ಆಗೈತೆ ನೋಡಿರಿ. ನಮ್ಮ ಮನೆಯವರು ಬಂದಿದ್ದಿಲ್ಲ, ಟೈಮ್ ಒಂಬತ್ತುವರೆ ಆಗಿತ್ತು. ನಾವು ಮೂರು ಮಂದಿ ಊಟ ಮಾಡಿದ್ವಿ. ಅವರು ಯಾವಾಗ ಬರ್ತಾರೆ ಬರ್ತೀನಿ ಅಂತ ಹೇಳ್ತಾರು, ಜಲ್ದಿ ಬರಂಗೆ ಇಲ್ಲ ರೀ. ಹೀಗಾಗಿ ನಾವು ಮೂರು ಮಂದಿ ಊಟ ಮಾಡಾಕತ್ತೀವಿ. ರಾತ್ರಿ ಊಟಕ್ಕೆ ಉಪ್ಪಿಟ್ಟು ತಿನ್ನಾಕತ್ತೀವಿ ನೋಡಿರಿ ನಮ್ಮ ಪದ್ಧತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಮತ್ತೆ ಸಿಗ್ತೀನಿ ರೀ, ಹೋಗಿ ಬರ್ತೀನಿ ರೀ ಎಲ್ಲರಿಗೂ. ದ ನಮಸ್ಕಾರ ರೀ.